ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಾನು ಬಂದಿದ್ದು ನಿಖಿಲ್ ಅವರ ಒಂದು ಸೀತಾರಾಮ ಕಲ್ಯಾಣ ಚಿತ್ರದ ಬಗ್ಗೆ ಮತ್ತು ಅವ್ರ ಬಗ್ಗೆ ನನಗೆ ಅನಿಸಿದ್ದೆರಡು ಮಾತು ಮಾತಾಡೋದಕ್ಕೆ. ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಒಂದು ಅಭಿಮನ್ಯು ಪಾತ್ರಕ್ಕೆ ಜೊತೆಯಲ್ಲಿದ್ದರು. ಒಂದು ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ, ಆ ಸಿನಿಮಾಗೋಸ್ಕರ ಎಷ್ಟು ಕೆಲಸ ಮಾಡಬೇಕು, ಸಿನಿಮಾ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ, ಸಮಯ ಅನ್ನೋದು ಎಷ್ಟು ಮುಖ್ಯ, ಒಬ್ಬ ನಿರ್ಮಾಪಕನಿಗೆ ಒಳ್ಳೇದಾಗಬೇಕು ಅನ್ನೋದು ಸದಾ ಯೋಚನೆ ಮಾಡೋ ಅಂತ ಒಬ್ಬ ನಾಯಕ ನಟರನ್ನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾನು ನೋಡಿದ್ದೇನೆ. ಈಗ ತಮ್ಮೆದುರುಗಡೆ ತಾವು ನೋಡ್ತಾ ಇದ್ದೀರಿ. ಬಹುಶಃ ನನಗೆ ಆ ಚಿತ್ರ ಮಾಡೋಂಥ ಸಂದರ್ಭದಲ್ಲಿ ಒಂದು ಎರಡನೇ ಚಿತ್ರ ಮಾಡ್ತಾ ಇರೋಂಥ ನಾಯಕ ನಟರು ಅಂತ ನನಗನ್ನಿಸ್ಲಿಲ್ಲ. ನಾನು ಇವತ್ತೇನಾದರೂ ನಿಮಗೊಂದು ಮಾತು ಹೇಳಿದ್ರೆ ನಾಳೆ ಸ್ಕ್ರೀನ್ ಮೇಲೆ ನಮ್ಮ ಸಿನಿಮಾ ಬಿಡುಗಡೆ ಆದಾಗ ಮುನಿರತ್ನ ಸುಳ್ಳು ಹೇಳ್ದ ಅಂತ ನೀವು ಹೇಳ್ಬೋದು. ಆ ಸಿನಿಮಾ ಬಿಡುಗಡೆ ಆದಾಗ ಆ ಪಾತ್ರದ ಬಗ್ಗೆ ತಾವೇ ಹೇಳ್ತೀರಿ. ಈ ಒಂದು ಹೀರೋನ ನೋಡಿದ್ರೆ ನನಗೆ ಅನ್ನಿಸ್ತಾ ಇಲ್ಲ ಎರಡನೇ ಸಿನಿಮಾ ಅಂತ ತಾವು ಹೇಳ್ತೀರಿ, ಅದನ್ನಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರಿಗೆ ನಮ್ಮ ಚಿತ್ರರಂಗದ ಕನ್ನಡ ಭಾಷೆ ಮೇಲೆ ಇರ್ತಕ್ಕಂಥ ಹಿಡಿತ ಭಾಳ ಮುಖ್ಯ ಆಗತ್ತೆ ಒಂದು ನಾಯಕ ನಟರಿಗೆ. ಇವತ್ತೊಂದು ಪೌರಾಣಿಕ ಚಿತ್ರಗಳಲ್ಲಿ ಭಾಷೆ ಮೇಲೆ ಹಿಡ್ತಾ ಇದ್ದಂಥ ಒಬ್ಬ ನಾಯಕ ನಟರು ಯಾರನ್ನ ಇದ್ದರೆ ಕನ್ನಡ ಚಿತ್ರರಂಗದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬರೇ ಅಂತ ನಾನು ಎಲ್ಲಿ ಬೇಕಾದ್ರೆ ಹೇಳ್ತೀನಿ. ಅದು ರಣಧೀರ ಕಂಠೀರವ ಇರ್ಬೋದು, ಮಯೂರ ಇರ್ಬೋದು, ಬಬ್ರುವಾಹನ ಇರ್ಬೋದು, ಹುಲಿಯಾಲಿನ ಮೇವು ಇರ್ಬೋದು, ಯಾವುದೇ ಇರ್ಬೋದು. ಆ ಹಿಡ್ತಾ ಇರುವಂಥ ಒಬ್ಬ ನಟರನ್ನ ನಾನು ನನ್ನ ಕಣ್ಣೆದುರುಗಡೆ ನನ್ನ ಚಿತ್ರದಲ್ಲಿ ನೋಡಿದ್ದೆ. ಸುಮಾರು ಒಂದು 4.5 ನಿಮಿಷದಿಂದ 5 ನಿಮಿಷ ಇರ್ತಕ್ಕಂಥ ಒಂದು ಸೀನ್, ಸುಮಾರು 5 ಪೇಜ್ ಡೈಲಾಗು ಬರೆಯೋದೇನೋ ಬರೆದು ಬಿಟ್ಟಿದ್ದೀವಿ. ಇಷ್ಟು ದೊಡ್ಡ ಸೀನ್ನ ಹೆಂಗೆ ಮಾಡೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಬಹುಶಃ ಇವತ್ತು ನಾನು ಹೇಳ್ದಂಥ ಒಂದು ಮಾತು ಕುರುಕ್ಷೇತ್ರ ಬಿಡುಗಡೆ ಆದಾಗ ತಾವು ಸಹ ಅದನ್ನು ಹೇಳ್ತೀರಂತ ನಾನು ಭಾವಿಸ್ತೇನೆ.
ಎಲ್ಲೋ ಒಂದು ಕಡೆ ನಾನು ಆ ಚಿತ್ರ ಮಾಡೋವಾಗ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಈ ದೇಶದ ಒಂದು ಮಾಜಿ ಪ್ರಧಾನಿಯವರ ಮೊಮ್ಮಗ, ಆವತ್ತಿನ ಈ ರಾಜ್ಯನ ಆಳಿದ್ದಂಥ ಆವತ್ತಿನ ದಿನಕ್ಕೆ ಒಂದು ಮಾಜಿ ಮುಖ್ಯಮಂತ್ರಿಗಳು, ಇಷ್ಟು ದೊಡ್ಡ ಕುಟುಂಬದಿಂದ ಬಂದಂಥ ಒಬ್ಬರು ಹೆಂಗೋ ಏನು ಅನ್ನೋದು ನನಗೂ ಸ್ವಲ್ಪ ಭಾಳ ಕಷ್ಟ ಆಗ್ತಾಯಿತ್ತು, ಮಾತನಾಡೋದಕ್ಕೂ ಕಷ್ಟ ಆಗ್ತಾಯಿತ್ತು. ಆದರೆ ಸಿನಿಮಾ ನಟನೆ ಅಂತ ಬಂದಾಗ ಒಂದೇ ಒಂದು ದಿನ ಅವರ ಮನಸ್ಸಿನಲ್ಲಿ ನಾನು ಇಷ್ಟು ದೊಡ್ಡ ಕುಟುಂಬದಿಂದ ಬಂದಿದ್ದೀನಿ ಅಂತ ಯಾವತ್ತೂ ನಡ್ಕೊಂಡಿಲ್ಲ. ಇದು ನಿಮಗೆಲ್ಲ ಗೊತ್ತಿಲ್ಲ, ಭಾಳ ಮುಖ್ಯ ಆಗತ್ತೆ ಇವೆಲ್ಲ. ಯಾತಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಿನಿಮಾ ಅನ್ನೋದು ಭಾಳ ಮುಖ್ಯ ಆಗಿದೆ. ಕಲೆನ ಅಷ್ಟು ಪ್ರೀತಿಸ್ತಾರೆ ನಿರ್ಮಾಪಕರು, ಇವತ್ತಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು. ನಾನೇ ನನಗೊಬ್ಬ ಮಗ ಇದ್ದು ಒಂದು ಅಭಿಮನ್ಯು ಪಾತ್ರ ಮಾಡೋಕ್ಕೆ ಕೇಳಿದರೆ ಯಾರಾದರೂ ನಾನು ಬೇಡ ಅಂತ ವಾಸ್ತವ ಮಾತಾಡ್ತೀನಿ. ಯಾಕಂದರೆ ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಯಾಕಂದರೆ ಅಭಿಮನ್ಯು ಪಾತ್ರದಲ್ಲಿ ಅವನು ನಿಧನ ಹೊಂದ್ತಾನೆ, ಎಲ್ರಿಗೂ ಗೊತ್ತಿರೋದಿಲ್ಲ, ಮಹಾಭಾರತ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಆದರೆ ನಿರ್ಮಾಪಕರಾಗಿ ಯೋಚನೆ ಮಾಡಿದ್ರೆ ಹೊರತು, ಪಾತ್ರದ ಬಗ್ಗೆ ಯೋಚನೆ ಮಾಡಿದ್ರೆ ಹೊರತು ಕುಮಾರಣ್ಣ ನನ್ನ ಮಗ ಅಂತ ಯೋಚನೆ ಮಾಡಿಲ್ಲ. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಕುಟುಂಬ ಕಲೆನ ಎಷ್ಟು ಇಷ್ಟಪಡುತ್ತೆ ಅನ್ನೋದಕ್ಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಪಾತ್ರನ ಮಾಡಬೇಕು ಅಂತ ಹೇಳಿ ನನಗೆ ಅವರು ಮಾತು ಕೊಟ್ಟಾಗ ನಂಬಕ್ಕೂ ಆಗ್ತಾ ಇರಲಿಲ್ಲ. ಆ ಪಾತ್ರನ ನಾನು ಯಾಕೆ ನಿಖಿಲ್ ಅವ್ರನ್ನ ಆಯ್ಕೆ ಮಾಡಿದೆ ಅನ್ನೋದಕ್ಕೆ, ಒಂದು ಮಹಾಭಾರತ ಸಿನಿಮಾ ಇವತ್ತು ನಮ್ಮಲ್ಲಿ ಹಿಂದೆ ಸೀರಿಯಲ್ಗಳು ಬರ್ತಾ ಇತ್ತು. ರಮಾನಂದ್ ಸಾಗರ್ ಅವರು, BR Chopra, Ramayana Ramanand Sagar, BR Chopra ಅವರು ಬರ್ತಾ ಇರುವಂಥ ಸಂದರ್ಭದಲ್ಲಿ ಆ ಹಿಂದಿನಲ್ಲೇ ಬರ್ತಾ ಇತ್ತು, ನಮ್ಮಲ್ಲಿ ಡಬ್ಬಿಂಗ್ ಇಲ್ಲ. ಬೇರೆ ಭಾಷೆಗಳಿಂದ ಬರುವಂಥದ್ದು ಚಿತ್ರಗಳನ್ನ ಮಹಾಭಾರತನ ನಮ್ಮಲ್ಲಿ ನೋಡಿದ್ದೇವೆ, ಆದರೆ ನಮ್ಮ ಭಾಷೆಯಲ್ಲಿ ನಾವು ನೋಡಿರಲಿಲ್ಲ. ನಮ್ಮ ಭಾಷೆಯಲ್ಲಿ ನೋಡುವಾಗ ನಾವು ಪರಭಾಷಿಕರನ್ನ ಇಲ್ಲಿ ತಂದು ಈ ಚಿತ್ರದಲ್ಲಿ ಅಭಿನಯಿಸಿಸಿದ್ರೆ ಅದು ನಮ್ಮ ಚಿತ್ರ ಅನ್ಸಲ್ಲ ಕುರುಕ್ಷೇತ್ರ. ಆ ಮಹಾಭಾರತದ ಕತೆ ನಮ್ಮವರು, ನಮ್ಮದು, ನಮ್ಮ ಪಾತ್ರವರ್ಗ ನಮ್ಮವರು ಇರಬೇಕಲ್ಲಿ. ಅದಕ್ಕೆ ಹೆಚ್ಚಾಗಿ ನಮ್ಮವ್ರನ್ನೇ ಬಳಸಿದ್ದೀವಿ.
ಆ ಅಭಿಮನ್ಯು ಪಾತ್ರಕ್ಕೆ ಒಂದು ಯುವ ಪ್ರತಿಭೆ ಬೇಕು. ಆ ಯುವ ಪ್ರತಿಭೆ ನನಗೆ ಸಿಕ್ಕಿದ್ದೆ ನಿಖಿಲ್ ಅವರು. ಹಾಗಾಗಿ ನಾನು ಅವ್ರನ್ನ ಆಯ್ಕೆ ಮಾಡಿದ್ದು. ಖಂಡಿತವಾಗ್ಲೂ ಹೇಳ್ತೇನೆ, ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ.
ಅದೆಲ್ಲ ಸರಿ ಸರ್, ಸಿನಿಮಾ ಯಾವಾಗ ರೆಡಿ ಅದನ್ನ ಬಿಡಿ.
ಹೇಳ್ತೇನೆ, ನಾನು ಬಂದಿರೋದು ಇವತ್ತು ಬರೀ ಸೀತಾರಾಮ್ ಕಲ್ಯಾಣ ಅವರ ಪಾತ್ರದ ಬಗ್ಗೆ,
ಇಷ್ಟೊಂದೆಲ್ಲ ಅದ್ರ ಬಗ್ಗೆ ಮಾತಾಡಿದ್ಮೇಲೆ
ಕುರುಕ್ಷೇತ್ರದ ಬಗ್ಗೆ ಮುಖ್ಯ ಅಲ್ಲ.
ಇಲ್ಲ, ನೀವು ಕುರುಕ್ಷೇತ್ರ ಬಗ್ಗೆ
ನಾನು ಪಾತ್ರದ ಬಗ್ಗೆ, ಅವರ ಅಭಿನಯದ ಬಗ್ಗೆ, ಅವ್ರಿಗಿರ್ತಕ್ಕಂಥ ಸಿನಿಮಾ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ಬಗ್ಗೆ ಹೇಳ್ತೇನೆ.
ಆಯ್ತು ಸರ್, ಅದ್ರ ಬಗ್ಗೆನೆ.
ನಿಖಿಲ್ ಅವ್ರ ವಾಯ್ಸ್ನ ಈಗ ನಿಮ್ಮ ಮುಂದೆ ಹಾಕ್ಬಿಡ್ತೀನಿ ನೋಡಿ. ಒಂದ್ ಹೇಳ್ತೀನಿ ಕೇಳಿ, ಒಂದು ಸಿನಿಮಾಗೆ ಕೆಲವು ಸಾರಿ ಟ್ರ್ಯಾಕ್ ಇರುತ್ತಲ್ಲ, ಈಗ ನಮ್ದು ರಕ್ತ ಕಣ್ಣೀರಲ್ಲಿ ಶಂಕರ್ ಮಹಾದೇವನು ಟ್ರ್ಯಾಕ್ ಹಾಡು ಕಳಿಸಿದ್ರು, ಬಟ್ ಹಿಡಿಸ್ಲಿಲ್ಲ ನನಗೆ. ಶಂಕರ್ ಮಹಾದೇವನ್ ಇಲ್ಲಿಂದ ಬಾಂಬೆ ಕಳಿಸಿ ಸಾಂಗ್ ರೆಕಾರ್ಡಿಂಗ್ ಮಾಡಿಸಿದ್ರೆ ಇಲ್ಲಿ ಕೇಳಿದಾಗ ನನ್ಗೆ ಇಳಿಸ್ಲಿಲ್ಲ.
ಸರ್, ಲಾಸ್ಟ್ ಟೈಮ್ ಬಂದಾಗ ಕರ್ದಿಲ್ಲ ಅಂತ ಹೇಳಿದ್ರೆ
ಹೇಳ್ತೇನೆ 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 ಹೇಳ್ತೇನೆ, ಒಂದು ನಿಮಿಷ ಹೇಳ್ತೇನೆ, ಒಂದು ನಿಮಿಷ ಹೇಳ್ತೇನೆ.
ಏನ್ ಸರ್ ಹಿಂಗ್ ಫಿಟ್ಟಿಂಗ್ ಇಡ್ತೀರಾ ನೀವು?
ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ.
ಅಯ್ಯೋ.
ಹೇಮಂತು ಹಾಡಿದ ಮೇಲೆ ನನಗೆ ಆ ಪಾತ್ರ ಇಷ್ಟ, ಆ ಧ್ವನಿ ಇಷ್ಟ ಆಯಿತು. ಇಷ್ಟ ಆದಮೇಲೆ ನಾನು ಅದನ್ನು ಶಂಕರ್ ಮಹಾದೇವನ ಪಕ್ಕಕ್ಕೆ ಇಟ್ಟು ಹೇಮಂತ್ ಅವ್ರ ಸಾಂಗ್ ತಗೊಂಡೆ. ನಿಮಗೆಲ್ಲ ಗೊತ್ತು ಆ ಡೇಂಜರ್ ಸಾಂಗ್ ವ್ಯತ್ಯಾಸ. ಟ್ರ್ಯಾಕಲ್ಲೇ ನಿಖಿಲ್ ಅವ್ರದ್ದು ಅಷ್ಟು ಅದ್ಭುತವಾಗಿದೆ. ನಿಮಗೂ ಕೊಡ್ತೀನಿ, ನೀವು ಹೇಳ್ರಿ, ನೀವು ಜಜ್ಮೆಂಟ್ ತಗೊಂಡ್ರಿ. ನಿಖಿಲ್ ಅವ್ರು ಡಬ್ಬಿಂಗ್ ಮಾಡಿದಿರೋ ಪ್ರಶ್ನೆನೇ ಇಲ್ಲ.
ಸರ್, ಈಗ ಎಕ್ಸ್ಕ್ಲೂಸಿವ್ ಸರ್, ಯಾವಾಗ ರಿಲೀಸ್ ಡೇಟ್ ಎಲ್ಲ ಅನೌನ್ಸ್ ಮಾಡಿ ಸರ್.
ಈಗ ದಯವಿಟ್ಟು ಹೇಳ್ತೇನೆ, ನಾಳೆ ಟ್ರೈ ರೂಲ್ ಬಂದ್ಬಿಟ್ಟು ಕೇಬಲ್ ಆಪ್ರೇಟರ್ಗಳು ನಾಳೆ ಮುಷ್ಕರ ಮಾಡ್ತಾರೆ. ನಿಮಗೆ ಸಿಕ್ಕಿರೋಂಥದ್ದು ಸಮಯ ಕಮ್ಮಿ ಇದೆ. ಈ ಸಮಯ ಈಗ ಅಲ್ಲಲ್ಲ, ಪ್ರಿಂಟ್ ಮೀಡಿಯಾ ಬಗ್ಗೆ ಹೇಳ್ತಾ ಇಲ್ಲ, ಪ್ರಿಂಟ್ ಮೀಡಿಯಾ ಬಗ್ಗೆ ಹೇಳ್ತಾ ಇಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಅಲ್ಲಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಬಗ್ಗೆ ಕೇಳಿ. DTH ನಮ್ಮ ರಾಜ್ಯದಲ್ಲಿ 15 ಲಕ್ಷ ಇದೆ, 85 ಲಕ್ಷ ನಮಗೆ ಬಾಕ್ಸಸ್ ಇದೆ. ಅಲ್ಲ, ಹೇಳ್ತೇನೆ, ಸಿಕ್ಕಿರೋ ಕಮ್ಮಿ ಸಮಯದಲ್ಲಿ ಸೀತಾರಾಮ ಕಲ್ಯಾಣದ ಬಗ್ಗೆ ಮಾತ್ರ ನೀವು ಪ್ರಮೋಷನ್.
ಸಪ್ರೇಟ್ ಸ್ಟೋರಿ ಮಾಡ್ತೀವಿ ಹೇಳಿ.
ಅದಕ್ಕೆ ನಾನು ಇನ್ನೊಂದು ವಾರದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೀತಾ ಇದ್ದೇನೆ. ಆಡಿಯೋ ರಿಲೀಸ್ ಡೇಟ್ ಹೇಳ್ತೇನೆ, ಹೇಳ್ತೀನಿ ಒಂದು ವಾರ.
ನೆಕ್ಸ್ಟ್ ಬುಧವಾರ ಸರ್
ಇವತ್ತು ಬೆಳಗ್ಗೆ ಆಡಿಯೋ ರಿಲೀಸ್ ಡೇಟ್ನ ಅಂದ್ಕೊಂಡಿದ್ದೇನೆ. ಅದು ನಮ್ಮ ಎಲ್ಲ ಕಲಾವಿದರ ಬಳಿನೂ ನಾನು ಚರ್ಚೆ ಮಾಡಬೇಕಾಗಿದೆ. ಖಂಡಿತವಾಗಲೂ ಆದಷ್ಟು ಬೇಗ ಚಿತ್ರ ಬಿಡುಗಡೆ ಆಗತ್ತೆ. ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆನೂ ಬೇಡ.
ಟ್ರೈಲರ್ ಸರ್ ಇದು?
ಬಿಟ್ಟು ಟ್ರೈಲರ್ ಸರ್ ಇದು.
ಯಾವುದು
ಇದು
ಒಂದ್ ಹೇಳ್ತೀನಿ ಕೇಳಿ, ಒಂದು ಸಿನಿಮಾನ ಪ್ರೀತಿಸಿ ಸಿನಿಮಾ ಚೆನ್ನಾಗಿ ಬರಬೇಕು, ಈ ಸಿನಿಮಾ ಒಂದು ಮೈಲಿಗಲ್ಲಾಗಬೇಕು ಅಂತ ಯೋಚನೆ ಮಾಡೋದಕ್ಕೆ ವಿಳಂಬ ಆಗ್ತಾ ಇದೆ. ಸಿನಿಮಾನ ಸುಮ್ಮನೆ ಏನೋ ಒಂದು ಮಾಡಿದ್ವಿ ಬಿಡುಗಡೆ ಮಾಡಬೇಕು ಅನ್ಕೊಳಗಿದ್ರೆ, ಈಗ 25ನೇ ತಾರೀಕು ಸೀತಾರಾಮ ಕಲ್ಯಾಣ, 7ನೇ ತಾರೀಕು ನಮ್ಮ ರಾಕ್ಲೈನ್ ಅವ್ರದ್ದಿದೆ ನಟ ಸಾರ್ವಭೌಮ, ಅದಾಗಿದ್ದು ಒಂದು 15 ದಿವಸಕ್ಕೆ ಕುರುಕ್ಷೇತ್ರ ಬಿಡುಗಡೆ ಮಾಡ್ಬೋದು 2D.
Sir, ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಬರುತ್ತೆ? ಎಷ್ಟು ಲ್ಯಾಂಗ್ವೇಜ್?
ಈಗ ಸದ್ಯಕ್ಕೆ 4 ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ನಡೀತಾ ಇದೆ, ಸೌತ್ ಇಂಡಿಯಾ ಲ್ಯಾಂಗ್ವೇಜ್. ಅದ್ರ ಬಗ್ಗೆ ದಯವಿಟ್ಟು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಹೆಚ್ಚಿಗೆ ಬೇಡ, ಸಾಕು. ಈ ಚಿತ್ರದಲ್ಲಿ ನೀವೆಲ್ಲರೂ ನಿಮ್ಮಲ್ಲಿ ಕನ್ನಡ ಚಿತ್ರರಂಗ ಉಳಿಬೇಕು, ಪರಭಾಷಾ ಚಿತ್ರಗಳಿಗೆ ಪೈಪೋಟಿ ನೀಡುವಂಥ ಮಟ್ಟಕ್ಕೆ ನಾವು ಬೆಳಿಬೇಕು. ಇವತ್ತೀಗಾಗಲೇ ಹಿಂದಿ ಡಬ್ಬಿಂಗ್ ರೈಟ್ಸ್ ಇರ್ಬೋದು, ಭಾರತಾದ್ಯಂತ ನಮ್ಮ ಚಿತ್ರಗಳು, ಕನ್ನಡ ಚಿತ್ರಗಳು ಒಳ್ಳೆ ಗಳಿಕೆಯನ್ನು ತರ್ತಾ ಇದೆ, ಒಳ್ಳೆ ಹೆಸರು ಮಾಡ್ತಾ ಇದೆ. ಅದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ದಯವಿಟ್ಟು ಕನ್ನಡ ಚಿತ್ರರಂಗಕ್ಕೆ ಯಾರೇ ಕಲಾವಿದರು ಬರಲಿ, ನಮ್ಮ ಚಿತ್ರರಂಗ ಉಳಿಬೇಕು. ಈ ಸೀತಾರಾಮ ಕಲ್ಯಾಣಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರದ್ದು ಇರಲಿ. ಯಾಕೆ ಅಂದರೆ ಚಿತ್ರ ಮಾಡೋದು ನಿರ್ಮಾಪಕರು, ನಟನೆ ಮಾಡೋಂಥ ಕಲಾವಿದರು, ಇದನ್ನು ಜನಗಳಿಗೆ ತಲುಪಿಸುವಂಥದ್ದು ನಿಮ್ಮ ಜವಾಬ್ದಾರಿ, ನಿಮ್ಮ ಆಶೀರ್ವಾದ ಭಾಳ ಮುಖ್ಯ ಆಗುತ್ತೆ. ದಯವಿಟ್ಟು ಕನ್ನಡ ಚಿತ್ರರಂಗ ಬೆಳೆಸಿ, ಉಳಿಸಿ, ಸೀತಾರಾಮ ಕಲ್ಯಾಣಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕೊಡಿ. ಯಾಕಂದರೆ ಒಂದು ಒಳ್ಳೆಯ ನಾಯಕ ನಟರು ನಮಗೆ ಸಿಕ್ಕಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೇನೆ, ಇನ್ನೊಂದು 5-6 ಸಿನಿಮಾಗಳು ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಏನೋ ಒಂದು 20-25 ಸಿನಿಮಾ ಮಾಡಿದ್ರೆ ಒಂದು ಆರ್ಟಿಸ್ಟ್ ಆಗಿರ್ತಾರೆ, ಅಷ್ಟು ಅನುಭವ ಇದೆ. ಅವರು ಅಭಿಮನ್ಯು ಪಾತ್ರನ ನೀವು ನೋಡಿದ್ರೆ ಏನೇ ಈ ಹುಡುಗ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೀವು ಆಶ್ಚರ್ಯ ಪಡ್ತೀರಿ. ನಾನು ಹೊಗಳ್ತಾ ಇಲ್ಲ, ಹೊಗಳುವಂಥ ವ್ಯಕ್ತಿನೂ ನಾನಲ್ಲ. ನನ್ನ ಕಣ್ಣೆದುರುಗಡೆ ಏನು ಕಾಣಿಸಿದೆ ಸತ್ಯ, ಆ ಸತ್ಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಆದ್ರೆ ನೀವು ತೋರಿಸ್ತಾನೆ ಇಲ್ವಲ್ಲ.
ನೀವು ಅಲ್ಲಿಗೆ ಹೋಗೋದೇ ಇಲ್ವಲ್ಲ, ನೀವು ಅಲ್ಲಿಗೆ ಹೋಗ್ಬೇಡಿ ಅಂತೀನಿ ನಾನು.
ಟೀಸರ್ ಬಿಟ್ವಲ್ಲ ಸರ್ ನಿಮಗೋಸ್ಕರ.
ಅಲ್ಲ, ಈಗ ಸೀತಾರಾಮ ಕಲ್ಯಾಣ ಮಾತ್ರ.
ಈ ಪ್ರೆಸ್ ಮೀಟಲ್ಲಿ ನೀವು ಎರಡಕ್ಕೆ ಹೋಗಬಾರ್ದು.
ಅಲ್ಲ, ಸೀತಾರಾಮ ಕಲ್ಯಾಣ ಮಾತ್ರ. ಈಗ ಅದು ಬೇರೆ ಮದುಮಗ.
ಈ ಪ್ರೆಸ್ ಮೀಟಲ್ಲಿ ನೀವು ಎರಡಕ್ಕೆ ಹೋಗಬಾರ್ದು. ಒಂದು ರಾಜಕೀಯದ ವಿಷಯ, ಎರಡನೇದು ಕುರುಕ್ಷೇತ್ರದ ವಿಷಯ.
ಕುರುಕ್ಷೇತ್ರ.
ಬಿಡಿ, ಅದು ಪ್ರಶ್ನೆ ಕೊಟ್ಬಿಟ್ರೆ
ಅದು ಬೇಡ, ಅವೆರಡೂ ಬೇಡ.
ಕುರುಕ್ಷೇತ್ರ ರಾಜಕೀಯ
ನಿಮ್ಮೆಲ್ರಿಗೂ
ಸರ್, ನೀವು ಅಷ್ಟೊಂದು ಹೇಳಿದ್ರಲ್ಲ ಆ ಪಾತ್ರದ ಬಗ್ಗೆ, ಅದ್ರ ಬಗ್ಗೆ, ಹಂಗಾಗಿ ನಮ್ಗೆ ಟ್ರಾನ್ಸ್ಲೇಟ್ ಮಾಡ್ಬೇಕು ಅಂತ ಅನಿಸುತ್ತೆ ಸರ್.
ಅದಕ್ಕೆ ಕೇಳಿದೆ, ನಮಗೆ ಕುತೂಹಲ ಇದೆ ಅಂತ. ನಮಗೆ ಕುತೂಹಲ ಇದೆ, ಯಾವಾಗ ರಿಲೀಸ್ ಮಾಡ್ತೀರಾ?
ಕುರುಕ್ಷೇತ್ರ ಕನ್ನಡ ಚಿತ್ರರಂಗದಲ್ಲಿ ಬಹುಶಃ ಒಂದು ದೊಡ್ಡ ಮಟ್ಟದ ಒಂದು ಚಿತ್ರ ಆಗುತ್ತೆ.
ಸರಿ, ತಿಂಗಳಾರು ಹೇಳಿ ಸರ್, ಯಾವ ತಿಂಗಳು ಅಂತ.
ಫೆಬ್ರವರಿ 8.
ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೇನೆ, ನನಗೆ ಸರಿ ಅನ್ಸೋರ್ಗೆ ಅದು ಬರೋದೇ ಇಲ್ಲ.
ಮುಂದಿನ ಸಂವತ್ಸರ. ವೆರಿ ಗುಡ್.
Correct correct Subbu sir.
ನನಗೆ ಸರಿ ಅನ್ನಿಸ್ಬೇಕು.
ಅಂದ್ರೆ ಇನ್ನು
ಸಿನಿಮಾನ ಮಾಡಿ ಒಂದು ಪ್ರೇಕ್ಷಕನಾಗಿ ನಾನು ಸಿನಿಮಾ ಇಷ್ಟಪಟ್ಟಾಗ ನೀವು ಇಷ್ಟಪಡ್ತೀರಿ. ಒಂದು ಪ್ರೇಕ್ಷಕನಾಗಿ ನನಗಿಷ್ಟ ಆಗಿಲ್ಲದೆ ಇರುವಾಗ ನಿಮ್ಮ ಮುಂದೆ ತಂದರೆ ನೀವು ನನ್ನಂಗೆ ಆಗ್ತೀರಿ. ಅದಕ್ಕೆ ಟೈಮ್ ಇಲ್ಲ. ಆಡಿಯೋ ರಿಲೀಸ್ ಅಂತೂ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ, ಅದಾದಮೇಲೆ ನೋಡೋಣ. ಈಗಲೂ ಹೇಳ್ತಾ ಇದ್ದೇನೆ, 2D release ಮಾಡಬೇಕು ಅಂದರೆ ನಾನು ಫೆಬ್ರವರಿಯಲ್ಲೇ ಬಿಡ್ಬೋದು, ಬಟ್ 2D ಮಾಡಲ್ಲ.
ಫೆಬ್ರವರಿಯಲ್ಲಿ ರಿಲೀಸ್ ಮಾಡಿ.
ಯಾಕಂದರೆ 3D ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ 3D ಒಂದು ಪೌರಾಣಿಕ ಸಿನಿಮಾ ಬಹುಶಃ ಭಾರತದಲ್ಲಿ ನಾವೇ ಮೊದಲು ಮಾಡೋದು ನಮ್ಮ ಕನ್ನಡ ಚಿತ್ರರಂಗ. ನಾವೆಲ್ಲರೂ ಸಂತೋಷ ಪಡ್ಬೇಕಾದ ವಿಷಯ.
ಮತ್ತೆ ಹಿಂದಿ ಭಾಷೆ ಯಾಕೆ ಬಿಟ್ರಿ?
ಯಾವುದು
ಹಿಂದಿ 4 ಬರುತ್ತೆ, ಇನ್ನೊಂದು ಲ್ಯಾಂಗ್ವೇಜ್ ಬಿಟ್ಟಿಲ್ಲ.
ಈಗ 4, ನೀವೆಷ್ಟು ಭಾಷೆಯಲ್ಲಿ ಮಾಡ್ತಾ ಇದ್ದೀರಿ ಅಂದ್ರೆ ಇದಕ್ಕೆ 4 ಒಂದೇ. ಅದಕ್ಕೂ ಹೋಗ್ತೇನೆ, ಪಂಜಾಬಿ ಹೋಗ್ತಾ ಇದ್ದೇನೆ, ಬೆಂಗಾಲಿ ಹೋಗ್ತಾ ಇದ್ದೇನೆ, ಹಿಂದಿಗೆ ಹೋಗ್ತಾ ಇದ್ದೇನೆ, ಭೋಜ್ಪುರಿಗೆ ಹೋಗ್ತಾ ಇದ್ದೇನೆ, ಎಲ್ಲ ಲ್ಯಾಂಗ್ವೇಜ್ಗೂ ಹೋಗ್ತೇನೆ.
ಭೋಜ್ಪುರಿ.
ಈಗ ಪ್ರೆಸೆಂಟ್ 4 ಸ್ಟಾರ್ಟ್ ಆಗಿದೆ.
ಸರ್, ಈ ಸಿನಿಮಾ ಯಾವಾಗ ನೋಡ್ತೀರಾ ಸರ್ ನೀವು? ಸೀತಾರಾಮ
ಈ ಸಿನಿಮಾನ ನಾಳೆ ನೋಡ್ಬೋದು. ಆದರೂ ಸಹ ಕುಮಾರಣ್ಣ ಅವರ ಆಹ್ವಾನ ನಾಳೆದಿದೆ. ಖಂಡಿತವಾಗ್ಲೂ ಅವ್ರ ಬಗ್ಗೆ ನಾಳೆ ಅವ್ರ ಬಗ್ಗೆ ನನಗೆ ತುಂಬ ಇಷ್ಟ. ಯಾಕೆ ಅಂದರೆ ಅಭಿಮನ್ಯು ಪಾತ್ರಕ್ಕೆ ಅದನ್ನು ಆಯ್ಕೆ ಮಾಡೋದಕ್ಕೆ ಒಪ್ಕೊಂಡ್ರಲ್ಲ, ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ಯಾಕಂದರೆ ಬಹುಶಃ ನನಗೆ ನಿಖಿಲ್ ಅವ್ರು ಸಿಕ್ಕಿಲ್ಲ ಅಂದಿದ್ರೆ ಪರಭಾಷೆಯಿಂದ ತರಬೇಕಾಯ್ತು. ಆದರೆ ಆ ಪಾತ್ರ ನಮ್ಮದು ಅನ್ನಿಸ್ತಾ ಇರಲಿಲ್ಲ. ಇವತ್ತು ಆ ಸಿನಿಮಾ ನೀವು ನೋಡಿದ್ರೆ ಪ್ರತಿಯೊಬ್ಬರು ನಮ್ಮವರೇ ಅನಿಸುತ್ತೆ. ದಯವಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಈ ಸಿನಿಮಾನ ಹೆಚ್ಚು ಪ್ರಚಾರ ಕೊಡಿ. ಯಾವುದೇ ಗಿಮಿಕ್ ಪ್ರಚಾರ ಇಲ್ಲ ಇದರಲ್ಲಿ. ಸೀತಾರಾಮ ಕಲ್ಯಾಣ ಏನೂ ಇಲ್ಲ. ನೇರವಾಗಿ ನಿಮ್ಮಲ್ಲಿ ಮನವಿ ಮಾಡಿ ಬಿಡುಗಡೆ ಮಾಡ್ತಾ ಇರೋಂಥ ಒಂದು ಸಿನಿಮಾ. ಇವತ್ತು ನಾನಿಲ್ಲಿ ಬಂದಿದ್ದು ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗ ಬೆಳಿಬೇಕು, ಉಳಿಬೇಕು, ನಿರ್ಮಾಪಕರು ಚೆನ್ನಾಗಿರ್ಬೇಕು. ನಮ್ಮ ಸುನೀಲ್ ಅವ್ರ ನಿರ್ಮಾಪಕರು, ಒಂದು ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತಿಲ್ಲಿ ಬಂದಿದ್ದೇನೆ.
ಸರ್, ಒಂದು ಕೌತುಕ ಉಳಿಸ್ಬಿಟ್ಟು ಜೊತೆ ಹೀರೋಯಿನ್
ಸರ್, ಒಂದು ಕೌತುಕ ಉಳಿಸ್ಬಿಟ್ರಿ munirathna ಸರ್. ನಿಖಿಲ್ ಅವ್ರ ಬಗ್ಗೆ ಮಾತಾಡ್ತಾ ಬಹಳ ಚೆನ್ನಾಗಿ, ನಿಖಿಲ್ ಅವ್ರ ಬಗ್ಗೆ ಮಾತಾಡ್ತಾ ಒಂದು 5 ಪುಟದ ಭಾಷೆ ಇದು ಡೈಲಾಗ್ ಬಂತು, ಏನಪ್ಪಾ ಅಂತ ಇದ್ದೆ ಅಂದ್ರಿ. ಅದು ಇನ್ನೂ ಕೂಡ್ಕೊಳ್ಳುತ್ತೆ ಅವ್ರ ಬಗ್ಗೆ ಕೊಂಚ ಏನಾರು.
ದಯವಿಟ್ಟು ಪದೇ ಪದೇ ಅದರ ವಿಷಯ ಬಿಟ್ಟು ಬೇರೆ ಮಾತು.
ಇಲ್ಲ, ಅವರದು
heroine.
ಅವರ ಪಾತ್ರದ ಬಗ್ಗೆ ನಾನು ಹೇಳ್ತೀನಲ್ಲ, ಬಬ್ರುವಾಹನ ನಾನು ನೋಡಿದ್ದೆ, ಬಬ್ರುವಾಹನ ನೋಡಿದ್ದೇನೆ.
ಹೌದು, ಅದರದ್ದು.
ಬಬ್ರುವಾಹನ ನೋಡಿದಾಗ ಬಹುಶಃ ನನಗೂ ಭಾಳ ಚಿಕ್ಕ ವಯಸ್ಸು. ಗೀತಾಂಜಲಿ ಥಿಯೇಟರ್ನಲ್ಲಿ ಸ್ಟಾರ್ ಕಟ್ಟಿ ಪಿಕ್ಚರ್ ನೋಡಿದ್ದು. ಆವತ್ತು ಗಾಂಧಿ ಕ್ಲಾಸಲ್ಲಿ ಕುಂತ್ಕೊಂಡು, ಅರ್ಧ ಗಾಂಧಿ ಕ್ಲಾಸಲ್ಲಿ ಕುಂತ್ಕೊತಾ ಇದ್ದಿದ್ದು, ಸ್ಟಾರ್ ನೋಡಿದ್ರೆ ಟಿಕೆಟ್ ಕೊಡೋರು. ಯಾಕಂದರೆ ಎಂಟೆಂಟು ದಿನ ಟಿಕೆಟ್ ಸೋಲ್ಡ್ ಔಟ್ ಆವಾಗ, 10 ದಿನ ಟಿಕೆಟ್ ಸೋಲ್ಡ್ ಔಟ್. ಆ ಮುಂದೆ ಕುಂತ್ಕೊತಾ ಇದ್ದಿದ್ದು ಉದ್ದೇಶ ಏನೋ ಕಾಸು ಆರಿಸ್ಕೊಳ್ಳೋದು. ಆಗ್ಲಿಂದ ನಾನು ನೋಡ್ತಾ ಇದ್ದೇನೆ. ಅದರಲ್ಲಿ ಒಂದು ಪಾತ್ರ ಯಾವುದಿದೆ ಬಬ್ರುವಾನಲ್ಲಿ, ಆ ಪಾತ್ರ ನನಗೆ ನಿಖಿಲ್ ಅವರು ನನ್ನ ಸಿನಿಮಾದಲ್ಲಿ ಮಾಡುವಾಗ ಅದು ನನಗೆ ಜ್ಞಾಪಕ ಬರುತ್ತೆ. ಇದು ಜ್ಞಾಪಕ ಇಟ್ಕೊಳ್ಳಿ. ಇದನ್ನ ಆ ಚಿತ್ರ ನೋಡಿದ ಮೇಲೆ ಮತ್ತೆ ಸರಿನಾ ತಪ್ಪ ನೀವು ನನಗೆ ಹೇಳಿ.
Okay sir, okay.
Thank you. ಮತ್ತೊಮ್ಮೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ. ಕನ್ನಡ ಒಂದು ಒಳ್ಳೆಯ ಪ್ರತಿಭೆ, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ದೇವೇಗೌಡರ ಮೊಮ್ಮಗ ಅಂತಾಗಲಿ, ಕುಮಾರಸ್ವಾಮಿ ಅವ್ರ ಮಗ ಅಂತಾಗಲಿ ನೋಡ್ಬೇಡಿ. ಕನ್ನಡ ಚಿತ್ರರಂಗದ ಒಬ್ಬ ಒಳ್ಳೆಯ ನಾಯಕ ನಟನಾಗಿ ಅವ್ರನ್ನ ಬೆಳೆಸ್ಕೊಡಿ. ಇನ್ನೂ ಹೆಚ್ಚು ಚಿತ್ರಗಳು ಮಾಡಲಿ, ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು. ನಿರ್ಮಾಪಕರು ಯಾರೇ ಇರಲಿ, ಭಾಷೆ ಬೆಳೀಲಿ, ನಮ್ಮ ಚಿತ್ರಗಳು ಬೆಳೀಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.